Shidlaghatta Shri Someshwara Swamy ದೇವಾಲಯದ ಜೀರ್ಣೋದ್ಧಾರಕ್ಕೆ ಧನಸಹಾಯ ಧಾರ್ಮಿಕ ಪರಂಪರೆಯ ಕಾಳಜಿಯ ನಿದರ್ಶನ. ದೀಪಾವಳಿ ಹಬ್ಬದ ಶುಭ ಸಂದರ್ಭದಲ್ಲಿ ನಗರದ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ಕೆ ಲೋಕಸಭಾ ಸದಸ್ಯ ಮಲ್ಲೇಶ್ ಬಾಬು ಹಾಗೂ ಶಾಸಕ ಬಿ.ಎನ್. ರವಿಕುಮಾರ್ ಅವರು ಧನಸಹಾಯ ಘೋಷಿಸಿ ಧಾರ್ಮಿಕ ಪರಂಪರೆಯ ಕಾಳಜಿಯ ನಿದರ್ಶನ ಮೂಡಿಸಿದ್ದಾರೆ. ಸುಮಾರು 800ರಿಂದ 900 ವರ್ಷಗಳ ಇತಿಹಾಸ ಹೊಂದಿರುವ ಈ ಪುರಾತನ ದೇವಾಲಯದಲ್ಲಿ ಸ್ಫಟಿಕಲಿಂಗ ರೂಪದ ಶಿವಲಿಂಗ ಪ್ರತಿಷ್ಠಾಪಿತವಾಗಿದ್ದು, ಶಾಂತಿ, ನೆಮ್ಮದಿ, ನಂಬಿಕೆ ಮತ್ತು ವಿಶ್ವಾಸದ ಸಂಕೇತವಾಗಿ ಭಕ್ತರ ಹೃದಯಗಳಲ್ಲಿ ಆಳವಾಗಿ ನೆಲೆಸಿದೆ. ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯವನ್ನು ಹಲಸೂರಮ್ಮ ಅವರು ಪ್ರತಿಷ್ಠಾಪಿಸಿದ್ದು, ಇಂದು ಸಹ ನೂರಾರು ಭಕ್ತರ ನಂಬಿಕೆಯ ಕೇಂದ್ರವಾಗಿ ಬೆಳೆಯುತ್ತಿದೆ. ದೇವಾಲಯದ ಜೀರ್ಣೋದ್ಧಾರಕ್ಕೆ ಸಂಸದ ಮಲ್ಲೇಶ್ ಬಾಬು ಮತ್ತು ಶಾಸಕ ರವಿಕುಮಾರ್ ಅವರ ಸಹಾಯವು ಧಾರ್ಮಿಕ ಕ್ಷೇತ್ರಕ್ಕೆ ನೀಡಿದ ಮಹತ್ವದ ಕೊಡುಗೆಯಾಗಿದೆ ಎಂದು ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ತೋಪಡ ನಾಗರಾಜ್, ಬಂಕ್ ಮುನಿಯಪ್ಪ, ಉಜಗೂರು ರಾಮಣ್ಣ, ತಾದೂರು ರಘು, ನಗರಸಭೆ ಅಧ್ಯಕ್ಷ ವೆಂಕಟಸ್ವಾಮಿ, ರೂಪಶ್ರೀ ರಮೇಶ್, ಸದಸ್ಯರು ಅನಿಲ್, ಮನೋಹರ್, ರಮೇಶ್, ಸದಾಶಿವಪ್ಪ, ಜೆಡಿಎಸ್ ಅಧ್ಯಕ್ಷ ವೆಂಕಟೇಶ್, ಕೊತ್ನೂರು ಪತಿ ಸೇರಿದಂತೆ ಹಲವು ಮುಖಂಡರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. ದೇವಾಲಯದ ಪುನರ್ನಿರ್ಮಾಣ ಕಾರ್ಯದಿಂದ ಶಿಡ್ಲಘಟ್ಟದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಪರಂಪರೆ ಮತ್ತಷ್ಟು ಬಲ ಪಡೆಯಲಿದೆ ಎಂಬ ವಿಶ್ವಾಸವು ಎಲ್ಲರೂ ವ್ಯಕ್ತಪಡಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಜೊತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದಿರು ಮತ್ತು ನನ್ನ ಸ್ನೇಹಿತರಿಗೆ ವಿಶೇಷವಾಗಿ ಈ ದಿನ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಏನಿವತ್ತು ನಮ್ಮ ಶಿಡ್ಲಘಟ್ಟ ನಗರದಲ್ಲಿರ್ತಕ್ಕಂಥ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯ ದಿನಾಂಕ 1ನೇ ತಾರೀಕಿನಿಂದ 3ನೇ ತಾರೀಕು ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಈ ನಗರದಲ್ಲಿರ್ತಕ್ಕಂಥ ಹಲವಾರು ಹಿರಿಯರು, ಮುಖಂಡರು ಇವತ್ತು ಅದನ್ನ ಜೀರ್ಣೋದ್ಧಾರ ಮಾಡಿಕೊಂಡಿದ್ದಾರೆ. ಇದರ ಒಂದು ಸಲುವಾಗಿ ಸುಮಾರು ಒಂದು 5-6 ತಿಂಗಳಿಂದ ಅವರು ನಮ್ಮ ಕೋಲಾರ ಸಂಸದರನ್ನ ಈ ದೇವಾಲಯಕ್ಕೆ ಕರೆಸಿ ಒಂದು ಪೂಜೆಯನ್ನು ಮಾಡಿಸಿ ಅವ್ರ ಕಡೆಯಿಂದ ಆ ಭಗವಂತನಿಗೆ ಕಾರ್ಯಕ್ರಮಕ್ಕೆ ಏನಾದರೂ ನೀವು ಕೊಡುಗೆಯನ್ನು ಕೊಡಿಸ್ಬೇಕಂತ ನಮ್ಮ ಗಮನಕ್ಕೆ ಬಂದಾಗ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ. ಆ ಮಾತಿನಂತೆ ಇವತ್ತು ನಾವು ದೀಪಾವಳಿ ಹಬ್ಬದ ದಿವಸ ಇವತ್ತು ನಮ್ಮ ಸಂಸದರು, ನಮ್ಮ ಪಕ್ಷದ ಎಲ್ಲ ಮುಖಂಡರು ಇವತ್ತು ಈ ಸನ್ನಿಧಿಗೆ ಬಂದು ಭಗವಂತನ ಸಂಕಲ್ಪವನ್ನು ಮಾಡಿ ಇವತ್ತು ನಮ್ಮ ಸಂಸದರು ಅವರ ಒಂದು ವಿವೇಚನೆ ಕಾಣಿಕೆಯಾಗಿ ಇವತ್ತು ದೇವಾಲಯಕ್ಕೆ ಕೊಟ್ಟಿರ್ತಾರೆ. ಇವತ್ತು ಈ ಒಂದು ಕಾರ್ಯಕ್ರಮ ಇವತ್ತು ಏನು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲರೂ ಹಮ್ಮಿಕೊಂಡಿದ್ದರು. ಮುಂದೆ ಇಡೀ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ. ವಿಶೇಷವಾಗಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಒಂದು ಇತಿಹಾಸ ನೋಡಿದಾಗ ಸುಮಾರು 500 ವರ್ಷಗಳ ಹಿಂದೆ ಈ ಒಂದು ದೇವಾಲಯ ಕಟ್ಟಿರ್ತಕ್ಕಂಥವರು.
100 ವರ್ಷ, 1500 ವರ್ಷ, 1500 ವರ್ಷಗಳಿಂದ.
ಸುಮಾರು 800-900 ವರ್ಷಗಳ ಹಿಂದೆ ಕಟ್ಟಿರ್ತಕ್ಕಂಥ ಅಲ್ಸುರಮ್ಮ ಅನ್ನೋ ಕಟ್ಟಿರ್ತಕ್ಕಂಥ
ಶಿವನೇಗೌಡರು ಇಬ್ಬರು ಸೇರಿ, ಅಲಸೂರಮ್ಮ ಶಿವನೇಗೌಡರು.
ಅಲ್ಸುರಮ್ಮ ಮತ್ತು ಶಿವನೇಗೌಡರು ಕಟ್ಟಿರ್ತಕ್ಕಂಥ ಒಂದು ದೇವಾಲಯ ಆಗಿತ್ತು. ಅದು ಭಾಳಷ್ಟು ಶಿಥಿಲವಾಗಿರೋದ್ರಿಂದ ಈ ಸಂದರ್ಭದಲ್ಲಿ ಎಲ್ಲರೂ ಇವತ್ತು ಕೈ ಜೋಡಿಸಿ ಇವತ್ತು ಆ ದೇವಾಲಯ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಇವತ್ತು ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನನ್ನ ಸಂಸದರು ಅವರು ಒಂದು ಮೊದಲನೇ ವರ್ಷದ ಅವಧಿಯಲ್ಲೇ ಇವತ್ತು ಅಂಬೇಡ್ಕರ್ ಭವನಕ್ಕೆ 1 ಕೋಟಿ ಅನುದಾನವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಗುರುಭವನ್ಗಾಗ್ಬೋದು, ನೌಕರರ ಭವನಕ್ಕೂ ಸಹ 25 ತಲಾ 25 ಲಕ್ಷ ಕೊಟ್ಟಿದ್ದಾರೆ. ಇದು ಇವತ್ತು ಈ ದೇವಾಲಯಕ್ಕೆ ಸಂಬಂಧಪಟ್ಟಂಗೆ ಅವರ ಸರ್ಕಾರದಿಂದ ಬರ್ತಕ್ಕಂಥ ಜನಸಾಮಾನ್ಯ ಕಟ್ಟ ತೆರಿಗೆ ಹಣದಿಂದ ಕೊಟ್ಟಿರ್ತಕ್ಕಂಥ ಹಣ ಅಲ್ಲ, ಅವರ ಬರ್ತಕ್ಕಂಥ ಸಂಬಳದಲ್ಲಿ ಇವತ್ತು ದೇವಸ್ಥಾನಕ್ಕೆ ಅವರು ಈ ಒಂದು ಜೀರ್ಣೋದ್ಧಾರಕ್ಕೆ ಅವರು ಕೊಡುಗೆ ಕೊಟ್ಟಿದ್ದಾರೆ. ಅವರಿಗೆ ಕ್ಷೇತ್ರದ ಎಲ್ಲರ ಪರವಾಗಿ, ವಿಶೇಷ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಪರವಾಗಿ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಈಗಾಗಲೇ ರೈಲ್ವೇದೇನೋ ಅಣ್ಣವ್ರು ಮಾತಾಡಿದಾರೋ, ಮೊನ್ನೆ ಚಿಂತಾಮಣಿಗೆ ಬಂದಾಗ ವಿ ಸೋಮಣ್ಣ ಅವರು ಪವನ್ ಕಲ್ಯಾಣ್ ಅವ್ರದ್ದು ಪ್ರೋಗ್ರಾಮ್ ಇದ್ದಾಗ ಆವತ್ತೇ ಹೇಳಿದ್ದೀನಿ, ಈ ಮೂರು ಕಡೆನೂ ಸ್ಟಾಪ್ ಕೊಡಬೇಕು ಅಂತ. ಅದನ್ನು ಅವರು ಆವಾಗಲೇ ಆರ್ಡರ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬರೋ ವಾರ ಮತ್ತೆ ನಾನು ಡೆಲ್ಲಿಗೆ ಹೋದಾಗ ಅದು ನೋಡ್ತೀನಿ. ಮತ್ತು ಏನು ಸುಮಾರು 800-900 ವರ್ಷದ ಇತಿಹಾಸ ಇರೋ ಸೋಮೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಇಂಥ ಒಂದು ಅದ್ಭುತವಾದ ಒಂದು ದೇವಸ್ಥಾನ ಕಟ್ಟಿದಾರ ಶಿಡ್ಲಘಟ್ಟ ಜನತೆಗೆ ಮತ್ತು ಇಲ್ಲಿರುವ ಎಲ್ಲ ಯಾರ್ಯಾರು ಜವಾಬ್ದಾರಿ ತಗೊಂಡು ಅವ್ರಿಗೆಲ್ಲರಿಗೂ ನಿಜವಾಗ್ಲೂ ಹೃತ್ಪೂರ್ವಕ ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆ ಏನು ಶಾಸಕರು ಏನೋ ಒಂದು ಸುಮಾರು 6-7 ತಿಂಗಳ ಹಿಂದೆ ಬಂದು ನೋಡಿದಾಗ ಯಾವ ಕಾಲ್ಗುಣನೋ ನಿಮ್ಮದು ಆದ್ರೂ ಆಗ್ಲೋ ಇಲ್ಲ ಜನತೆದಾದ್ರೂ ಆಗ್ಲಿ ಇಂತಹ ಒಂದು ಅಲ್ಲಲ್ಲ ಅದೇ ಯಾರ್ದು ಕಾಲ್ಗುಣ ಯಾರ್ದು ಎಲ್ಲ ಇಂತಹ ಒಂದು ಒಳ್ಳೆ ದೇವಸ್ಥಾನ ಆಗಿರೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತಿದೆ ನೋಡ್ಕೊಂಡು ಬರೋವಾಗ.
ಎಲ್ಲ ನಾಗಣ್ಣ ಗುಣ
ಮತ್ತೆ ಆ ಏನು ಶಿವನ ಲಿಂಗ ಏನಿದೆಯೋ ಅದು ಬಹಳ ಅದೇ ಸ್ಫಟಿಕ ಲಿಂಗ ಅದು ಏನಿದೆಯೋ ಅದು ಬಹಳ ಏನೋ ಒಂದು ಶಾಂತಿ ಮತ್ತೆ ಇದು ತಂದುಕೊಡೋ ರೀತಿಯಲ್ಲಿದೆ.
ಶಾಂತಿ ನೆಮ್ಮದಿ
ಜನ ಎಲ್ಲರಿಗೂ ಒಳ್ಳೇದಾಗ್ಲಿ ಈ ದೇವಸ್ಥಾನದಿಂದ ಅಂತ ಹೇಳ್ತಾ, ಮತ್ತೆ ಏನು ಇವತ್ತು ನಾವು ಚಿಕ್ಕದಾಗಿ ಅನುದಾನ ಸಹಾಯ ಮಾಡಿದ್ವಿ ದೇವಸ್ಥಾನಕ್ಕೆ, ಅದು ಎಲ್ಲ ಶಾಸಕರು ಅಲ್ಲ, ಇದೆಲ್ಲ ಶಾಸಕರು ಏನು ಹೇಳಿದ್ರು ಹಂಗೆ ಮಾಡ್ಕೊಂಡು ಬರ್ತಾ ಇದೀವಿ ನಾವು.
ಹೇಳಲ್ಲ.
ಶಿಡ್ಲಘಟ್ಟ ಕ್ಷೇತ್ರದ ಏನಾಗುತ್ತೋ ಅದು ಶಾಸಕರು ಏನು ಹೇಳ್ತಾರೋ ಹಂಗೆ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಮಗೆ
ಈ ವರ್ಷ ದೊಡ್ಡ ಮಟ್ಟದಾಗ ಅನುದಾನ ಕೊಡ್ತಾರೆ.
ಕೋಲಾರದಿಂದ ಇಲ್ಲಿಗೆ ಬಹಳ ದೂರ ಇದೆ, ಬಟ್ ಆದರೆ ನಮ್ಮ ಶಾಸಕರು ರವಿ ಅಣ್ಣ ಅವರು ಶಿಡ್ಲಘಟ್ಟ ಅಲ್ಲಿ ಕರೆಕ್ಟಾಗಿ ನೋಡ್ಕೊಳ್ತಾ ಇದಾರೆ, ಜವಾಬ್ದಾರಿಯುತವಾಗಿ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ನಮಗಿದೆ. ಅದಕ್ಕೆ ನಾನು ಬರೋದು ಬಹಳ ಕಡಿಮೆ. ಏನು ಮುಖ್ಯ ಕಾರ್ಯಕ್ರಮ ಇದೆ ಅದು ಮಾತ್ರ ಬನ್ನಿ ಅಂತ ಹೇಳ್ತಾರೆ. ಅವ್ರ ಮೇಲೆ ಜವಾಬ್ದಾರಿ ಇಟ್ಕೊಂಡು, ನೀವು ಹೆಂಗೆ ಜವಾಬ್ದಾರಿ ಇಟ್ಕೊಂಡು ಹಂಗೆ ನಾನು ಅವ್ರ ಮೇಲೆ ಜವಾಬ್ದಾರಿ ಇಟ್ಕೊಂಡು ಶಿಡ್ಲಘಟ್ಟ ಜನತೆಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಿಂದೆ ಬೇಡ.
ಕೊಡೋಗಪ್ಪ ನೀನಪ್ಪ, ಕೊಡುವಾಗಪ್ಪ ನೀನು.
ಅವ್ರ ಫೋಟೋ.